ಯಾವತ್ತೂ ಎಂಡಾಗಲ್ಲ, ಹೌದಾ ಅಲ್ವಾ? ಸೊ ಜಾಸ್ತಿ ತಡ ಮಾಡೋದ್ ಬೇಡ, ಅವ್ರನ್ನ welcome ಮಾಡುವಂತ ಸಮಯ. ನಮ್ಮ ನಿಮ್ಮೆಲ್ಲರ ಅಚ್ಚು ಮೆಚ್ಚಿನ ಪ್ರೀತಿಯಾದ ಇನ್ನೋಸೆಂಟ್ ಡೈರೆಕ್ಟರ್ ಆದಂತ ಯಾರು? ದಿನಕರ್ ತೂಗುದೀಪ್ ಸರ್ ಅವರು ವೇದಿಕೆ ಮೇಲೆ ಬರ್ಬೇಕು ಅಂತ ಕೇಳ್ಕೊತಾ ಇದೀವಿ. ನಮ್ಮ ರಾಯಲ್ ಚಿತ್ರದ ನಿರ್ದೇಶಕರು ಜಯಣ್ಣ ಫಿಲ್ಮ್ಸ್ ಬ್ಯಾನರ್ ಇಂದ DinakarThoogudeepa ಸರ್ ಅವರ ನಿರ್ದೇಶನದಿಂದ ಈ ಒಂದು ರಾಯಲ್ ಮೂವಿ ನಿಮ್ಮ ಮುಂದೆ ಇದೆ.
ಎಲ್ಲರಿಗೂ ನಮಸ್ಕಾರ. Yes, D boss. First of all, ಇಲ್ಲಿರೋ ಎಲ್ಲರಿಗೂ ತುಂಬಾ ದೊಡ್ಡ thanks ನಮ್ಗೆ ಇದೊಂದು ವೇದಿಕೆ ಮಾಡ್ಕೊಟ್ಟಿದ್ದಕ್ಕೆ. ಅಂಡ್ ಫಸ್ಟ್ ಆಫ್ ಆಲ್, ಎಲ್ಲ ನಮ್ಮ ಸೆಲೆಬ್ರಿಟಿಗಳಿಗೆ, ನಾವು ಯಾವುದೇ ಪ್ರಾಬ್ಲಮ್ ಅಲ್ಲಿ ಇರ್ಲಿ, ಹೆಂಗೆ ಇರ್ಲಿ, ನಮ್ ಬೆನ್ನಿಂದ ನಿಂತು ನಮಗೆ ಸಪೋರ್ಟ್ ಮಾಡಿದ್ರ. ಸೊ ನಿಮ್ಗೆಲ್ಲರಿಗೂ ದೊಡ್ಡ thanks. ಖುಷಿ ಆಗ್ತಾ ಇದೆ ನಿಮ್ ಜೋಶ್ ಎಲ್ಲ ನೋಡ್ಬಿಟ್ಟು. ಅವಾಗ ಕಮಿಡಿಯನ್ ಹೇಳ್ದಂಗೆ ನನಗೂ ಅನಿಸ್ತಾ ಇದೆ, ನಾವು ಇನ್ನೊಂದು 10-15 ವರ್ಷ ಚಿಕ್ಕವರಾಗಿದ್ರೆ ಚೆನ್ನಾಗಿತ್ತು, ಆ ಜಾಗದಲ್ಲಿ ನಿಮ್ ಜೊತೆ ನಿಲ್ಬೇಕಿತ್ತು ಅಂತ. ಅಂಡ್ ಹುಡುಗರಿಗಿಂತ ಜಾಸ್ತಿ ಹುಡುಗಿರ್ ಸೌಂಡ್ ಮಾಡ್ತಾ ಇದ್ರ. Thank you. ಇದೇ ಜೋಶು. ಜೈ ಡಿ ಬಾಸ್. ನಿಮ್ದು ಈ ಪ್ರೀತಿ ಪ್ರೋತ್ಸಾಹ ಸದಾ ಹೀಗೆ ಇರ್ಲಿ. ನಮ್ ಫ್ಯಾಮಿಲಿ ಇಡೀ ನಿಮ್ಗೆಲ್ಲರಿಗೂ ಚಿರಋಣಿ ಆಗಿರ್ತೀವಿ ಜೀವನ ಇಡೀ. ಅಂಡ್ ತುಂಬಾ ದಿನದಿಂದ ಮಾತಾಡ್ಬೇಕು ಅಂತ ಅನ್ಕೊಂತಾ ಇದ್ವಿ, ಬಟ್ ಪರಿಸ್ಥಿತಿ ಸರಿಗಿರ್ಲಿಲ್ಲ, ಮಾತಾಡಕ್ ಆಗಿರ್ಲಿಲ್ಲ. ಸೊ ಈ ವೇದಿಕೆನ ಯೂಸ್ ಮಾಡ್ಕೊಂಡು ಎಲ್ಲ ನಮ್ಮ ಸೆಲೆಬ್ರಿಟಿಗಳಿಗೆ ತುಂಬಾ ದೊಡ್ಡ ಧನ್ಯವಾದ ತಿಳಿಸ್ತೀನಿ. ಯಾಕಂದ್ರೆ ಇವತ್ ನಾವ್ ಏನಿದೀವಿ, ಏನ್ ಹೆಸರು ಮಾಡಿದೀವಿ, ಏನ್ ನಮ್ಮ ಎಫರ್ಟ್ಗೆ ಪ್ರೋತ್ಸಾಹ ಕೊಡ್ತಾ ಇದ್ದೀರಾ, ಅದೆಲ್ಲಾನು ನಮ್ಮ ಡಿ ಬಾಸ್ ಫ್ಯಾನ್ಸ್, ನಮ್ಮ ಸೆಲೆಬ್ರಿಟಿಗಳು ಅಂಡ್ Karnataka ಚಿತ್ರಪ್ರೇಮಿಗಳು. ಅಂಡ್ thank you ಎಲ್ಲದಕ್ಕೂ.
ಯಾವತ್ತೂ ಎಂಡಾಗಲ್ಲ, ಹೌದಾ ಅಲ್ವಾ? ಸೊ ಜಾಸ್ತಿ ತಡ ಮಾಡೋದ್ ಬೇಡ, ಅವ್ರನ್ನ welcome ಮಾಡುವಂತ ಸಮಯ. ನಮ್ಮ ನಿಮ್ಮೆಲ್ಲರ ಅಚ್ಚು ಮೆಚ್ಚಿನ ಪ್ರೀತಿಯಾದ ಇನ್ನೋಸೆಂಟ್ ಡೈರೆಕ್ಟರ್ ಆದಂತ ಯಾರು? DinakarThoogudeepa ಸರ್ ಅವರು ವೇದಿಕೆ ಮೇಲೆ ಬರ್ಬೇಕು ಅಂತ ಕೇಳ್ಕೊತಾ ಇದೀವಿ. ನಮ್ಮ ರಾಯಲ್ ಚಿತ್ರದ ನಿರ್ದೇಶಕರು ಜಯಣ್ಣ ಫಿಲ್ಮ್ಸ್ ಬ್ಯಾನರ್ ಇಂದ DinakarThoogudeepa ಸರ್ ಅವರ ನಿರ್ದೇಶನದಿಂದ ಈ ಒಂದು ರಾಯಲ್ ಮೂವಿ ನಿಮ್ಮ ಮುಂದೆ ಇದೆ.
ಎಲ್ಲರಿಗೂ ನಮಸ್ಕಾರ. Yes, D boss. First of all ಇಲ್ಲಿರೋ ಎಲ್ಲರಿಗೂ ತುಂಬಾ ದೊಡ್ಡ thanks ನಮ್ಗೆ ಇದೊಂದು ವೇದಿಕೆ ಮಾಡ್ಕೊಟ್ಟಿದ್ದಕ್ಕೆ. ಅಂಡ್ ಫಸ್ಟ್ ಆಫ್ ಆಲ್ ಎಲ್ಲ ನಮ್ಮ ಸೆಲೆಬ್ರಿಟಿಗಳಿಗೆ, ನಾವು ಯಾವುದೇ ಪ್ರಾಬ್ಲಮ್ ಅಲ್ಲಿ ಇರ್ಲಿ, ಹೆಂಗೆ ಇರ್ಲಿ, ನಮ್ ಬೆನ್ನಿಂದ ನಿಂತು ನಮಗೆ ಸಪೋರ್ಟ್ ಮಾಡಿದ್ರ. ಸೊ ನಿಮ್ಗಳೆಲ್ಲರಿಗೂ ದೊಡ್ಡ thanks. ಖುಷಿ ಆಗ್ತಾ ಇದೆ ನಿಮ್ ಜೋಶ್ ಎಲ್ಲ ನೋಡ್ಬಿಟ್ಟು. ಅವಾಗ ಕಮಿಡಿಯನ್ ಹೇಳ್ದಂಗೆ ನನಗೂ ಅನಿಸ್ತಾ ಇದೆ, ನಾವು ಇನ್ನೊಂದು 10-15 ವರ್ಷ ಚಿಕ್ಕವರಾಗಿದ್ರೆ ಚೆನ್ನಾಗಿತ್ತು, ಆ ಜಾಗದಲ್ಲಿ ನಿಮ್ ಜೊತೆ ನಿಲ್ಬೇಕಿತ್ತು ಅಂತ. ಅಂಡ್ ಹುಡುಗರಿಗಿಂತ ಜಾಸ್ತಿ ಹುಡುಗಿರ್ ಸೌಂಡ್ ಮಾಡ್ತಾ ಇದ್ರ. Thank you. ಇದೇ ಜೋಶು. ಜೈ ಡಿ ಬಾಸ್. ನಿಮ್ದು ಈ ಪ್ರೀತಿ ಪ್ರೋತ್ಸಾಹ ಸದಾ ಹೀಗೆ ಇರ್ಲಿ. ನಮ್ ಫ್ಯಾಮಿಲಿ ಇಡೀ ನಿಮ್ಗೆಲ್ಲರಿಗೂ ಚಿರಋಣಿ ಆಗಿರ್ತೀವಿ, ಜೀವನ ಇಡೀ. ಅಂಡ್ ತುಂಬಾ ದಿನದಿಂದ ಮಾತಾಡ್ಬೇಕು ಅಂತ ಅನ್ಕೊಂತಾ ಇದ್ವಿ, ಬಟ್ ಪರಿಸ್ಥಿತಿ ಸರಿಗಿರ್ಲಿಲ್ಲ, ಮಾತಾಡಕ್ ಆಗಿರ್ಲಿಲ್ಲ. ಸೊ ಈ ವೇದಿಕೆನ ಯೂಸ್ ಮಾಡ್ಕೊಂಡು ಎಲ್ಲ ನಮ್ಮ ಸೆಲೆಬ್ರಿಟಿಗಳಿಗೆ ತುಂಬಾ ದೊಡ್ಡ ಧನ್ಯವಾದ ತಿಳಿಸ್ತೀನಿ. ಯಾಕಂದ್ರೆ ಇವತ್ ನಾವ್ ಏನಿದೀವಿ, ಏನ್ ಹೆಸರು ಮಾಡಿದೀವಿ, ಏನ್ ನಮ್ಮ ಎಫರ್ಟ್ಗೆ ಪ್ರೋತ್ಸಾಹ ಕೊಡ್ತಾ ಇದ್ದೀರಾ, ಅದೆಲ್ಲಾನು ನಮ್ಮ ಡಿ ಬಾಸ್ ಫ್ಯಾನ್ಸ್, ನಮ್ಮ ಸೆಲೆಬ್ರಿಟಿಗಳು ಅಂಡ್ Karnataka ಚಿತ್ರಪ್ರೇಮಿಗಳು. ಅಂಡ್ thank you ಎಲ್ಲದಕ್ಕೂ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.